ಪ್ರತಿಯೊಬ್ಬ ಪಿಂಚಣಿದಾರರು ನೋಡಬೇಕಾದಂತ ಅಥವಾ ತಿಳ್ಕೋಬೇಕಾದಂತ ಮಾಹಿತಿ ಸ್ನೇಹಿತರೆ. ನೋಡಿ, ಪರಿಷ್ಕೃತ ವೇತನ ಶ್ರೇಣಿಗಳಲ್ಲಿ ಈಗ ಇದು 2024 ಅದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಇವರು ಅರ್ಜಿಯನ್ನು ಸಲ್ಲಿಸಬೇಕು, ಅಂದ್ರೆ ಸೇವಾ ಪುಸ್ತಕದಲ್ಲಿ ಪ್ರಸ್ತಾವನೆಯನ್ನ ಯಾವ ರೀತಿ ಸೇರಿಸಬೇಕು ಮತ್ತು ಪಿಂಚಣಿ ಯಾವಾಗಿಂದ ಸಿಗುತ್ತೆ, ಅದಕ್ಕೆ ಎಷ್ಟು ಕಾಲಾವಕಾಶ ಆಗುತ್ತೆ ಅನ್ನೋದ್ರ ಬಗ್ಗೆ ಈಗ ಒಂದು ಮಾಹಿತಿಯನ್ನ ಈಗ ಹಂಚ್ಕೊಂಡಿರ್ತಕ್ಕಂಥದ್ದು ನೋಡೋಣ ಬನ್ನಿ. ವಿಡಿಯೋ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನೆಲ್ನ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ. ಹಾಗಾದ್ರೆ ರಾಜ್ಯ ಸರ್ಕಾರಿ ಪಿಂಚಣಿದಾರರ ಗಮನಕ್ಕೆ ತಂದಿರತಕ್ಕಂಥ ಈಗ ಮಾಹಿತಿ ಏನಂತ ನೋಡೋಣ. ನೋಡಿ, ಇದಕ್ಕೆ ಸಂಬಂಧಿಸಿದಂತೆ ಪರಿಷ್ಕೃತ ವೇತನ ಶ್ರೇಣಿಗಳ 2024ರ ಪ್ರಕಾರ ಪಿಂಚಣಿಯ ಪರಿಷ್ಕರಣೆ, ಅದರಲ್ಲಿ ಮೊದಲನೇ ಅಂಶ ನೀವು ನೋಡ್ಬೋದು. 1/7/2022ರಿಂದ 31/7/2024ರವರೆಗೆ ನಿವೃತ್ತಿ ಹೊಂದಿದ ಅಥವಾ ಮೃತ ನಾನ್ ಗೆಜೆಟೆಡ್ ಅಧಿಕಾರಿಗಳಿಗೆ ಸಂಬಂಧಿಸಿದಂತೆ ಡಿಡಿಒಗಳಿಂದ ಪರಿಷ್ಕೃತ ವೇತನವನ್ನ ನಿಗದಿಪಡಿಸಿ ಸೇವಾ ಪುಸ್ತಕದಲ್ಲಿ ದಾಖಲಿಸಬೇಕು ಮತ್ತು ಪಿಂಚಣಿ ಪರಿಷ್ಕರಣೆಗಾಗಿ ಪ್ರಸ್ತಾವನೆಯನ್ನು ಸೇವಾ ಪುಸ್ತಕದೊಂದಿಗೆ ಎಜಿಗೆ ಕಳುಹಿಸಬೇಕು. ಇದು ನೋಡಿ, 1/8/2024ರಿಂದ ಮಾತ್ರ ಪರಿಷ್ಕೃತ ಪಿಂಚಣಿ ಪಾವತಿಸಲಾಗುತ್ತದೆ. DCRG ಹಾಗೂ DCRG ಅಂತಂದ್ರೆ ಸ್ನೇಹಿತರೆ ಡೆತ್ ಕಮ್ ರಿಟೈರ್ಮೆಂಟ್ ಗ್ರಾಚ್ಯುಟಿ ಅಂತ. ಹಾಗೂ ಕಮ್ಯುಟೇಷನ್ ವ್ಯತ್ಯಾಸದ ಹಣಕ್ಕೆ ಅರ್ಹರಿರುವುದಿಲ್ಲ. ಇದನ್ನು ಇನ್ನೊಂದ್ಸಲ ನೀವು ಗಮನಿಸಬೇಕು. ನೋಡಿ, 1/8/2024ರಿಂದ ಮಾತ್ರ ಪರಿಷ್ಕೃತ ಪಿಂಚಣಿಯನ್ನ ಪಾವತಿಸಲಾಗುತ್ತೆ. ಹಾಗೆ ಡೆತ್ ಕಮ್ ರಿಟೈರ್ಮೆಂಟ್ ಗ್ರಾಚ್ಯುಟಿ ಹಾಗೂ ಕಮ್ಯುಟೇಷನ್ ವ್ಯತ್ಯಾಸದ ಹಣಕ್ಕೆ ಇವರು ಅರ್ಹರಿರೋದಿಲ್ಲ ಅಂತ ಇಲ್ಲಿ ಮೆನ್ಷನ್. ಹಾಗೆ ಎರಡನೇ ಅಂಶ ನೀವು ಗಮನಿಸಬೇಕು, ಗೆಜೆಟೆಡ್ ಅಧಿಕಾರಿಗಳಿಗೆ ಸಂಬಂಧಿಸಿದಂತೆ ಈ ಕಚೇರಿಯ GE ವಿಭಾಗಗಳಿಂದ ವೇತನವನ್ನ ನಿಗದಿಪಡಿಸಲಾಗುತ್ತೆ ಮತ್ತು ಅದಕ್ಕೆ ತಕ್ಕಂತೆ ಪಿಂಚಣಿಯನ್ನ ಪರಿಷ್ಕರಿಸಲಾಗುತ್ತೆ. ಹಾಗೆ ಮೂರನೇ ಅಂಶ ನೋಡಿ, 1/8/2024ರ ನಂತರ ನಿವೃತ್ತಿ ಅಥವಾ ಮರಣ ಹೊಂದಿದ ಪ್ರಕರಣಗಳಲ್ಲಿ ಮಾತ್ರ ಎಲ್ಲಾ ಸೌಲಭ್ಯಗಳಿಗೆ ಅಂದ್ರೆ ಪಿಂಚಣಿ ಮತ್ತು DCRG ಹಾಗೂ ಕಮ್ಯುಟೇಷನ್ ಇದಕ್ಕೆ ಅರ್ಹರಾಗಿರ್ತಾರೆ. ಅಂದ್ರೆ 1/8 ಇದೆ ಆಗಸ್ಟ್ 1ರ ನಂತರ ನಿವೃತ್ತಿ ಮತ್ತು ಅಥವಾ ಮೃತ ಹೊಂದಿದ ಪ್ರಕರಣಗಳಲ್ಲಿ ಮಾತ್ರ ಈ ಎಲ್ಲ ಸೌಲಭ್ಯಗಳು ಇದಕ್ಕೆ ಅರ್ಹರಾಗಿರ್ತಾರೆ. ಹಾಗೆ 40,000ಕ್ಕೂ ಹೆಚ್ಚು ಅಧಿಕಾರಿಗಳಿಗೆ ಪಿಂಚಣಿ ಪರಿಷ್ಕರಣೆಯಾಗಬೇಕಾಗಿರುವುದರಿಂದ ಈ ಕಚೇರಿಯಲ್ಲಿ ಪ್ರಕರಣಗಳ ಇತ್ಯರ್ಥಕ್ಕೆ ಹೆಚ್ಚಿನ ಸಮಯ ಬೇಕಾಗುತ್ತದೆ, ದಯಮಾಡಿ ಸಹಕರಿಸಬೇಕಾಗಿ ವಿನಂತಿ ಅಂತ ಕೊಟ್ಟಿದ್ದಾರೆ. ಹೆಚ್ಚಿನ ಸಮಯ ಅಂತಂದ್ರೆ ಅಂದಾಜು ಕೊಟ್ಟಿದ್ದಾರೆ ನೋಡಿ, 3ರಿಂದ 6 ತಿಂಗಳುಗಳು ಬೇಕಾಗುತ್ತೆ. ಯಾಕೆ ಅಂತಂದ್ರೆ ಒಟ್ಟು 40,000ಕ್ಕೂ ಹೆಚ್ಚು ಅಧಿಕಾರಿಗಳಿಗೆ ಪಿಂಚಣಿ ಸೌಕರ್ಯವನ್ನ ಪರಿಷ್ಕರಣೆಯನ್ನ ಮಾಡಬೇಕಾಗಿರೋದ್ರಿಂದ ಇಷ್ಟು ಕಾಲಾವಕಾಶ ಬೇಕಾಗುತ್ತೆ ಅಂತ ಇಲ್ಲಿ ಒಂದು ಅಂದಾಜು ತಿಳಿಸಲಾಗಿದೆ ಸ್ನೇಹಿತರೆ, 3ರಿಂದ 6 ತಿಂಗಳು. ಸೊ ಇದಿಷ್ಟು ಮಾಹಿತಿಯನ್ನ ಪಿಂಚಣಿದಾರರಿಗೆ ಸಾರ್ವಜನಿಕ ಸಂಪರ್ಕ ಅಧಿಕಾರಿಗಳಿಂದ ಹೊರಡಿಸಿರ್ತಕ್ಕಂಥದ್ದು ಮಾಹಿತಿ ಸ್ನೇಹಿತರೆ. ಸೊ ಇದೇ ರೀತಿ ಮತ್ತಷ್ಟು ಮಾಹಿತಿ ಜೊತೆಗೆ ನಾನು ನಿಮ್ಮನ್ನ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೇನೆ. ನಮಸ್ಕಾರ.